ನಮ್ಮಲ್ಲಿ ಮಾನವ ಪ್ರಾಣಿ ಸಂಘರ್ಷ, ಅದರಲ್ಲಿ ವಿಶೇಷವಾಗಿ ಮಾನವ ಆನೆ ಸಂಘರ್ಷ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲಕ್ಕಿಂತ ಹೆಚ್ಚಿನ, ಇಡೀ ದೇಶದಲ್ಲೇ ಆನೆಯಲ್ಲಿ ನಂಬರ್ 1 ಅಂದ್ರೆ ಕರ್ನಾಟಕ ಇದೆ. 6,395 ಆನೆಗಳು ಕರ್ನಾಟಕದಲ್ಲಿದ್ದಾವೆ. ಅದರಲ್ಲಿ ಸುಮಾರು 100 ಆನೆಗಳು ಅರಣ್ಯದಿಂದ ಹೊರಗಡೆನೆ ಇದ್ದಾವೆ. ಹಾಸನದಲ್ಲಿ 100 ಆನೆ ಹೊರಗಡೆ ಇದ್ದಾವೆ, ಕೊಡಗುದಲ್ಲಿ 100 ಆನೆ ಹೊರಗಡೆ ಇದ್ದಾವೆ. ಯಾಕೆ ಹೊರಗಡೆ ಇದ್ದಾವೆ ಅಂದ್ರೆ ಅರಣ್ಯದ ಹೊರಗಡೆನೂ ಈಗಾಗಲೇ ಏನು ಕಾಫಿ ಎಸ್ಟೇಟ್ ಇದೆ, ಅರಣ್ಯ ತರದೇ ಇದೆ, ಅಲ್ಲೇ ಜನ್ಮ ತಾಳಿ ಅಲ್ಲೇ ಬೆಳೀತಾ ಇದ್ದಾವೆ. ಹೀಗಾಗಿ ಮಾನವ ಆನೆ ಸಂಘರ್ಷ ದಿನೇ ದಿನೇ ಕಾನ್ಫ್ಲಿಕ್ಟ್ ಜಾಸ್ತಿ ಆಗ್ತಾ ಇದೆ, ಸಾವುಗಳು ಜಾಸ್ತಿ ಆಗ್ತಾ ಇದೆ. ಹೋದ ವರ್ಷ 65 ಜನ ಮೃತಪಟ್ಟಿದ್ರು ಮಾನವ ಪ್ರಾಣಿ ಸಂಘರ್ಷದಲ್ಲಿ. ಇದರಲ್ಲಿ ಎಲ್ಲಕ್ಕಿಂತ ಹೆಚ್ಚಿನ ಸಾವುಗಳು ಆನೆಯ ತುಳಿತದಿಂದಲೇ ಆಗ್ತವೆ. ಈ ವರ್ಷ ಮತ್ತೆ ನಾವು ನೋಡಿದ್ದೇವೆ ಸಾವು ಕಡಿಮೆ ಆಗಿದೆ, ಆದರೂ ಇಲ್ಲಿವರೆಗೆ ಸುಮಾರು 45 ಸಾವು ಆಗಿರ್ಬೋದು ಅಂತ ನನ್ನ ಮಾಹಿತಿ ಪ್ರಕಾರ. ಈ ಮಾರ್ಚ್ ವರೆಗೆ ಹೋದ ವರ್ಷಕ್ಕಿಂತ ಸ್ವಲ್ಪ ಸಾವುಗಳು ಕಡಿಮೆ ಆಗಿದೆ. ಆದರೂ ಹಾಸನದಲ್ಲಿ, ಬೇಲೂರಿನಲ್ಲಿ ಮತ್ತೆ ಕೊಡಗುನಲ್ಲಿ ಈ ಆನೆಯ ಒಂದು ಪುಂಡಾನೆಗಳ ಕಾಟದಿಂದ ಬಹಳಷ್ಟು ಬೆಳೆ ಹಾನಿ ಆಗ್ತಾ ಇದೆ ರೈತರದು. ಮತ್ತೆ ಆ ರೈತರ ಆತಂಕದಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ. ಇದಕ್ಕೆ ಶಾಶ್ವತವಾದ ಪರಿಹಾರ ಕಂಡುಕೊಳ್ಬೇಕು ಅಂತ ಈಗಾಗಲೇ ನಾವು ಸಾಫ್ಟ್ ರಿಲೀಸ್ ಸೆಂಟರ್ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಅನುದಾನವನ್ನು ಆಯುರ್ವೇದದಲ್ಲಿ ಕೊಟ್ಟಿದ್ದಾರೆ. ಆದರೆ ಈಗ ಆನೆಗಳು ಹೊರಗಡೆ ಬರದ ಹಾಗೆ ತಡಿಬೇಕು ಅಂದ್ರೆ ಬರೀ ನಾವು ಕಂದಕಗಳು ಮಾಡಿದ್ರೆ ಆಗ್ತಾ ಇಲ್ಲ, ಅಥವಾ ಟೆಂಟಕಲ್ ಫೆನ್ಸಿಂಗ್ ಮಾಡಿದ್ರು ಅದನ್ನು ಮುರಿದು ಹೊರಗಡೆ ಬರ್ತಾ ಇರುವಂತದ್ದು ನಾವು ನೋಡ್ತಾ ಇದ್ದೇವೆ. ಶಾಶ್ವತ ಅಲ್ಲಿಂದಲೇ ಆ ಆನೆಗಳಿಗೆ ಒಂದು ಅರಣ್ಯ ಪ್ರದೇಶದಲ್ಲಿ ನಾವು ಇವತ್ತು ಹೊರಗಡೆ ಬರದ ಹಾಗೆ ನೋಡಿಕೊಳ್ಬೇಕು ಅಂತ ಹೇಳಿದ್ರೆ ಈಗ ಅದನ್ನು ಒಂದು ರೈಲ್ವೆ ಬ್ಯಾರಿಕೇಡ್ ಮಾಡಬೇಕು ಅನ್ನುವಂತ ತೀರ್ಮಾನ ಕರ್ನಾಟಕ ರಾಜ್ಯದಲ್ಲಿ ಆಗಿದೆ. ಈಗಾಗಲೇ ನಾವು ಸುಮಾರು 393 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣ ಮಾಡಿದ್ದೇವೆ. ಈಗ ನಾನು ಅರಣ್ಯ ಸಚಿವನಾಗಿದ್ದ ಮೇಲೆ ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಸುಮಾರು ಈಗಾಗಲೇ 200 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆನೆ ಬ್ಯಾರಿಕೇಡ್ ಕಾಮಗಾರಿ ಮುಕ್ತಾಯದ ಹಂತದಲ್ಲಿದೆ. ಮತ್ತೆ ಹೋದ ವರ್ಷ ಮತ್ತೆ 150 ಕೋಟಿ ರೂಪಾಯಿ 103 ಕಿಲೋಮೀಟರ್ ಆನೆ ಬ್ಯಾರಿಕೇಡ್ ಅನ್ನು ನಾವು ಮಂಜೂರಾತಿ ಮಾಡಿದ್ದೇವೆ. ಆನೆ ಬ್ಯಾರಿಕೇಡ್ ಏನ್ ಮಂಜೂರಾತಿ ಮಾಡಿದ್ದೇವೆ, ಆ ಕಾಮಗಾರಿಯನ್ನು ನಡೀತಾ ಇದೆ. ಹೀಗಾಗಿ ಇನ್ನೂ ಸುಮಾರು 300 ಕಿಲೋಮೀಟರ್ ಆನೆ ಬ್ಯಾರಿಕೇಡ್ ಮಾಡಬೇಕು ಅನ್ನುವಂಥದ್ದು ಬೇಡಿಕೆ ಇದೆ ಬೇರೆ ಬೇರೆ ಭಾಗದಿಂದ. ಅದರಲ್ಲಿ ವಿಶೇಷವಾಗಿ ಪಶ್ಚಿಮ ಘಟ್ಟದಲ್ಲಿ ಇವೆಲ್ಲ ಜಿಲ್ಲೆಗಳು ಬರ್ತವೆ. ಹೀಗಾಗಿ ನಾನು ಸುಮಾರು 500 ಕೋಟಿ ರೂಪಾಯಿ ಕ್ಯಾಂಪಾಡಿಯಲ್ಲಿ, ಕ್ಯಾಂಪಾ ಫಂಡ್ ರಾಜ್ಯ ಸರ್ಕಾರದ ಫಂಡ್ ಇದೆ, ಅದರ ಕೇಂದ್ರ ಅನುಮೋದನೆ ಮಾಡಬೇಕಾಗ್ತದೆ. ಅದಕ್ಕೆ ನಮ್ಮ ಹಿಂದೆ ಪ್ರಸ್ತಾವನೆ ಕೊಟ್ಟಿದ್ದಾಗ ರೈಲ್ವೆ ಬ್ಯಾರಿಕೇಡ್ಗೆ ಕೇಂದ್ರ ಹವಾಮಾನ ಬದಲಾವಣೆ ಸಚಿವಾಲಯ ಇದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿರಲಿಲ್ಲ. 1 ಕಿಲೋಮೀಟರ್ ಮಾಡಬೇಕು ಅಂದ್ರೆ 1.5 ಕೋಟಿ ರೂಪಾಯಿ ಅನುದಾನ ಬೇಕಾಗ್ತದೆ. ಈ ಸಲ ನಾನು ಭೂಪೇಂದ್ರ ಯಾದವ್ ಅವರಿಗೆ ಮನವರಿಕೆ ಮಾಡಿಕೊಟ್ಟಾಗ ಇದ್ರ ಬಗ್ಗೆನೂ ನಾವು ಪರಿಶೀಲನೆ ಮಾಡಿ ಹಣ ಇದಕ್ಕೆ ಅನುಮೋದನೆ ಕೊಡ್ತೀವಿ ಅನ್ನುವಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಒಂದು 500 ಕೋಟಿ ರೂಪಾಯಿ ಕ್ಯಾಂಪದಲ್ಲಿ ಇದಕ್ಕೆ ಕೊಡಬೇಕು ಅಂತ ಹೇಳಿ ನಾನು ಒಂದು ವಿನಂತಿಯನ್ನು ಮಾಡಿದ್ದೆ. ಹೀಗಾಗಿ ನಮ್ಮ ಇಲಾಖೆಯದು ಏನು ಕೇಂದ್ರದಲ್ಲಿ ಮತ್ತೆ ಅರಣ್ಯ, ಪರಿಸರ, ಹವಾಮಾನ ಬದಲಾವಣೆ ಇಲಾಖೆಯಲ್ಲಿ ಏನೇನು ಪ್ರಸ್ತಾವನೆಗಳು ಬಾಕಿ ಇದೆ, ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳು, ಇವೆಲ್ಲವನ್ನೂ ಆದಷ್ಟು ತ್ವರಿತಗತಿಯಲ್ಲಿ ಇದನ್ನು ಪರಿಶೀಲನೆ ಮಾಡಿ ಇದಕ್ಕೆ ಪರವಾನಗಿ ಕೊಡಬೇಕು ಅನ್ನುವಂಥ ಒಂದು ರೆಪ್ರೆಸೆಂಟೇಷನ್ ಅನ್ನು ನಾನು ಕೊಟ್ಟಿದ್ದೇನೆ. ಸಕಾರಾತ್ಮಕವಾಗಿ ಮಾನ್ಯ ಸಚಿವರು ಸ್ಪಂದನೆ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ಏನು ಇವೆಲ್ಲ ಕಾರ್ಯಕ್ರಮಗಳಿದ್ದಾವೆ, ಕಳಸಾ ಬಂಡೂರಿ ಇರ್ಬೋದು, ಅತಿ ಶೀಘ್ರದಲ್ಲಿ ಈ ಒಂದು ಯೋಜನೆಗೆ ಅನುಮೋದನೆ ಸಿಗ್ತದೆ ಅನ್ನುವಂತ ಒಂದು ಭರವಸೆ ನನಗೆ ಇದೆ.
ಸರಿ.